Hi hello friends, welcome back to our channel. ನಾವಿವತ್ತು ಮದ್ದೂರಿನಲ್ಲಿರುವಂಥ ಒಂದು ಚಿಕ್ಕ ಶಾಪ್. ಈ ಶಾಪ್ನಲ್ಲಿ ನಾವು ಏನು ಕರಿತೀವಿ, ಕಳಸ ಅಥವಾ ದಾನದ ಚೊಂಬು. ಈ ಒಂದು ಪಾರ್ಟನ್ನು ಡೈಲಿ ಇವರು ಇಲ್ಲ ಅಂದ್ರೂ 5,000ದಿಂದ 6,000 ಪಾರ್ಟ್ಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಇದನ್ನು ಯಾವ ರೀತಿ ಮಾಡ್ತಾರೆ ಅಂತ ತಿಳ್ಕೋಬೇಕು ಅಂತ ನನಗೂ ಕ್ಯೂರಿಯಾಸಿಟಿ ಇದೆ. ಬನ್ನಿ ಫ್ರೆಂಡ್ಸ್.
ಹಾಂ, ಹೇಳಿ. ಏನು ರಾ ಮೆಟೀರಿಯಲ್ ನೀವು ಯೂಸ್ ಮಾಡ್ತಾ ಇರೋದು ಅದು?
ಸರ್, ಇದು ಕಾಪರು.
ಹಾಂ, ಓಕೆ.
ಮತ್ತು ಇದು ಕ್ಯಾಸ್ಟಿಂಗಿಂದ ಡೈರೆಕ್ಟ್ ಬಂದಿದೆ.
ಓಕೆ.
ಇದು ಕಾಪರ್ ಮತ್ತು ತಾಮ್ರದ ಚೊಂಬು ರೆಡಿ ಆಗೋದು ಇದು.
ಹ್ಞೂ.
ಪೂಜೆಗಳಿಗೆ ದಾನ ಕೊಡೋ ಯೂಸ್ ಮಾಡೋ ಚೊಂಬುಗಳು ರೆಡಿ ಮಾಡೋದು ನಾವು.
ಹೌದಾ? ಹ್ಞೂ ಹ್ಞೂ.
ಇದು ಸ್ಪಿನ್ನಿಂಗ್ ಮಿಷಿನ್ ಇದು.
ಓಕೆ.
ಇದು ಡೈ ಸ್ಟಾರ್ಟಿಂಗು.
ಯಾವುದು ಡೈ ಯಾವುದು?
ಇದು ಡೈ ಇದು. ಇದು ಸೆಟ್ಟಿಂಗ್ ಡೈ ಇರುತ್ತೆ.
ಓಕೆ.
ಇದು ಮೂರು ಸೈಜ್ ಬರುತ್ತೆ ಡೈ.
ಓಕೆ.
3 ಸೈಜ್ ಬರುತ್ತೆ. ಈಗ ಚಿಕ್ಕ ಸೈಜ್ ಇದು.
ಹಾಂ,
ಇದು 100 ಗ್ರಾಮ್ ಅಂತ ಹೇಳ್ತೀವಿ ನಾವು. 100 ಗ್ರಾಮ್ 100 ಗ್ರಾಮ್ ಅಂತ ಹೇಳ್ತೀವಿ.
ಯಾವುದು? 100 ಗ್ರಾಮ್.
ಅದೇ ಇದು ಮೂರನೇ ನಂಬರ್ ಸರ್ಕಲ್ಲು.
ಮೂರನೇ ನಂಬರ್
ಮೂರನೇ ನಂಬರು, ನಾಲ್ಕನೇ ನಂಬರು, ಐದನೇ ನಂಬರು, ಆರನೇ ನಂಬರ್ ಅಂತ ಡೈಸ್ ಚೇಂಜ್ ಚೇಂಜ್ ಆಗ್ತಾ ಹೋದ್ರೆ ಸರ್ಕಲ್ಲು ಸೈಜ್ ದೊಡ್ಡದಾಗುತ್ತೆ.
ಬೇಸ್ಡ್ ಆನ್ ಡೈ ಸರ್ಕಲ್ ಎಲ್ಲ ಚೇಂಜಸ್ ಆಗ್ತದೆ.
ಚೇಂಜ್ ಸರ್ಕಲ್ಲು ಸೈಜು ಸೈಜಸ್ ಇದೆ.
ಅದೆಲ್ಲ ಇದೆಯಾ? ಸೈಜಸ್ ಎಲ್ಲ ಇದೆಯಾ? ಹಾಂ,
ಇಲ್ಲೊಂದು ಸೈಜ್ ಇದೆ, ಆ ಮಿಷಿನಲ್ಲಿ ಒಂದು ಸೈಜ್ ಇದೆ.
ಓಕೆ. ಈ ಮಿಷಿನಲ್ಲಿ ಒಂದು ಸೈಜ್ ಇದೆ.
ಇನ್ನೊಂದು
ಹಾಂ,
ಸೈಜು ಇದೆ, ಸಪ್ರೇಟ್ ಇದೆ. ಅದು ಇನ್ನೂ ಮಾಡ್ತಾ ಇಲ್ಲ ಅದು ಐಟಮ್.
ಓಕೆ ಓಕೆ. ಆಮೇಲೆ ಡೈಸ್ಗಳು ಮೂರು ಅಂದ್ರಲ್ಲ, ಇದೊಂದು ಫಸ್ಟ್ನೇ ಡೈ ಇದು.
ಇದು ಫಸ್ಟ್ನೇ ಡೈ ಇದು, ಮೂರನೇ ನಂಬರ್ದು, ಅದನ್ನು ನಾಲ್ಕನೇ ನಂಬರ್ದು.
ಹಾಂ, ಆಮೇಲೆ ಇದು ನಾಲ್ಕನೇ ನಂಬರ್ ಡೈ ಇದು.
ಹೌದೌದು.
ಓಕೆ.
ಇನ್ನೊಂದು ಅಲ್ಲ ಆ ಕಡೆ ಇದೆ.
ಹಾಂ, ಓಕೆ ಓಕೆ, ಅದಾದಮೇಲೆ ನೋಡೋಣ.
ಆಮೇಲೆ ಇದು ಸರ್ಕಲ್ದು,
ಇದು ಟೋಟಲ್ಲು ಮಿಷಿನ್ ಬಂದು ಏನೇ ಮಿಷಿನ್ ಇದು?
ಇದು ಸ್ಪಿನ್ನಿಂಗ್ ಮಿಷಿನ್ನು.
Spinning machine. Okay. ಆಮೇಲೆ ಇದಕ್ಕೆ ಎಷ್ಟು HP motor use ಮಾಡ್ತಾಯಿದ್ದೀರಾ ನೀವು?
ಇದಕ್ಕೆ 2 HP motor use ಮಾಡ್ತೀವಿ.
2 HP motor use ಮಾಡ್ತಾಯಿದ್ದೀರಾ.
2 HP.
Okay. ಇದು ಫೋರ್ತ್ ನಂಬರ್ ಮಿಷಿನ್ಗೆ ಇದು ಇದೇ ಮೋಟ್ರ್ ಯೂಸ್ ಮಾಡ್ತಾ ಇರೋದು?
ಅದು 2 HP.
ಇದು 2 HP.
ಹಾಂ, ಓಕೆ ಓಕೆ ಸರ್. ಇದೆಲ್ಲ ಪ್ರೋಸೆಸ್ ಆದಮೇಲೆ ನೆಕ್ಸ್ಟ್ ಪ್ರೋಸೆಸ್ಗೆ ಯಾವ್ದು ಹೋಗುತ್ತೆ?
ಸರ್, ಶೇಪ್ ಆದಮೇಲೆ ಮತ್ತೆ ವಾಶ್, ಹೀಟಿಂಗ್ ಹೋಗುತ್ತೆ.
ಓಕೆ, ಹೀಟ್ ಮಾಡ್ತೀರಾ?
ಕಾಯಿಸಿದ್ಮೇಲೆ ವಾಷಿಂಗು.
ಓಕೆ.
ವಾಷಿಂಗ್ ಆದ್ಮೇಲೆ ಮತ್ತೆ ಬರುತ್ತೆ ಇಲ್ಲಿಗೆನೆ.
ಹಾಂ,
ಮತ್ತೆ ಫಿನಿಶಿಂಗ್ ಇದೆ. ಈ ಡೈ ಚೇಂಜ್ ಮಾಡಿ ಇನ್ನೊಂದು ಬೇರೆ ಫಿನಿಶಿಂಗ್, ಮತ್ತೆ ಈ ಡೈ ಚೇಂಜ್ ಮಾಡಿ ಫಿನಿಶಿಂಗ್ ಡೈ ಹಾಕೋತೀನಿ.
ಡೈ ಚೇಂಜ್ ಮಾಡ್ತೀರಾ ಮತ್ತೆ? ಹಾಂ, ಓಕೆ.
ಫಿನಿಶಿಂಗ್ ಆದಮೇಲೆ ಮಾಮೂಲಿ chombu ಶೇಪ್ ಬರುತ್ತೆ.
ಹ್ಞೂ ಹ್ಞೂ
chombu ಶೇಪ್ ಈ ಥರ ಬರುತ್ತೆ.
ತೋರಿಸಿ ಅದು. ಓಕೆ, ಎಲ್ಲ ವಾಶ್ ಎಲ್ಲ ಆದಮೇಲೆ ಈ ಶೇಪ್ ಬರುತ್ತೆ.
ಈ ಥರ ಬರುತ್ತೆ. ಈ ಥರ ಬರುತ್ತೆ. ವಾಷಿಂಗ್ ಶೇಪ್ ಅಲ್ಲಿದೆ, ಅದೇ ಒಂದು ಶೇಪ್ ಇದೆ.
ಓಕೆ, ಇದೊಂದು ವಾಷಿಂಗ್ ಶೇಪ್, ವಾಶ್ ಆದಮೇಲೆ ಬರುವಂಥದ್ದು.
ಕಾಯಿಸಿ ವಾಷಿಂಗ್ ಆಗಿರೋ ಶೇಪ್ ಅದು.
ಓಕೆ,
ಕೊಡಿ ಕೊಡೋಣ.
ಓಕೆ,
ಈ ಶೇಪ್ಗೆ ಇದರೊಳಗೆ ಇರೋದನ್ನ ಈ ಕಡೆಗೆ ಜೋಡಿಸ್ಬೇಕು ಈ ಥರ.
ಹಾಂ, ಓಕೆ ಓಕೆ, ಹಾಂ,
ಈ ಥರ ಇಟ್ಕೊಂಡು ಇದನ್ನ ಮತ್ತೆ ಶೇಪ್ ಫಿನಿಶಿಂಗ್ ಡೈಗೆ ಹಾಕೊಂಡು ಈ ಥರ ಫಿನಿಶಿಂಗ್ ಬರುತ್ತೆ.
ಓಕೆ.
ಮತ್ತೆ ಬಫಿಂಗ್ ಹೋಗುತ್ತೆ,
ಆ ಥರ ಎಲ್ಲ ಆದಮೇಲೆ ಇದು ಶೇಪ್ ಈ ಥರ ಕನ್ವರ್ಟ್ ಆಗುತ್ತೆ.
ಶೇಪ್ ಬರುತ್ತೆ. ಹಾಂ ಹೌದು, ಬಫಿಂಗ್ ಹೋಗುತ್ತೆ.
ಓ, ಸೂಪರ್. ಹ್ಞೂ ಹ್ಞೂ
ಬಫಿಂಗ್ ಆದಮೇಲೆ ನೆಕ್ಸ್ಟ್ ಪ್ಯಾಕಿಂಗ್, ಆಮೇಲೆ ಸೇಲಿಂಗ್ ಅದು.
ಸರಿ, thank you sir. ನೋಡಿ ಫ್ರೆಂಡ್ಸ್, ಇದು ಸೆಕೆಂಡ್ ಸ್ಟೆಪ್ಪು ಹೀಟಿಂಗ್ ಮಾಡ್ತಾ ಇರುವಂಥದ್ದು. ಏನು ಕಪ್ಪನ್ನು ಕ್ರಿಯೇಟ್ ಮಾಡ್ತಾರೆ ಸ್ಪಿನ್ನಿಂಗ್ ಮಿಷಿನಲ್ಲಿ, ಅದಾದಮೇಲೆ ಹೀಟಿಂಗ್ ಮಾಡ್ತಾ ಇರುವಂಥದ್ದು. ಈ ಹೀಟಿಂಗ್ ಮಾಡೋದ್ರಿಂದ ಆ ಕಪ್ಪು ಬಂದು ತುಂಬ ಶೈನಿಂಗ್ ಬರುತ್ತೆ.
ಅಷ್ಟೇ, ನಮ್ಮದು ಕಂಪ್ಲೀಟ್ ಆಯ್ತಾ?
ನೋಡಿ ಫ್ರೆಂಡ್ಸ್, ಇದೆಲ್ಲ ಹೀಟ್ ಆಗಿರುವಂಥ ಕಪ್ಗಳು. ನೋಡಿ ಯಾವ ಥರ ಹೀಟ್ ಆದಮೇಲೆ ಒಂದು ಸ್ವಲ್ಪ ಒಂದು ಲೇಯರು ಬ್ಲ್ಯಾಕ್ ಕೂತಿದೆ. ಸೊ ಇದಾದ ನಂತರ ಆ್ಯಸಿಡ್ ವಾಟರ್ ವಾಷಿಂಗ್ ಹೋಗುತ್ತೆ. ಅದನ್ನು ನಾನು ನೆಕ್ಸ್ಟ್ ತೋರಿಸ್ತೀನಿ ಯಾವ ಥರ.
ಅದಕ್ಕೆ ಹೇಳಿದ್ದೀನಿ, ಈಗ ನೀಟಾಗಿ ತೆಗಿ ಅಂದಿದ್ದೀನಿ.
ಹಾಂ, ಹೇಳಿ ಸರ್, ಇದೇನಿದು?
ಇದು ಆಸಿಡು, ಇದು ಆಸಿಡು, ಇದು ನೀರು, ಅದು ನೀರು, ಇದು ಕಲರು
ಓಕೆ, ಇದು ವಾಟರು. ಕಲರ್ ಯಾವುದು? ಓಕೆ, ಇದು ಕಲರ್ ಏನು ಕಲರ್ ಇದು?
ಶೈನಿಂಗ್ ಬರಕ್ಕೆ.
ಶೈನಿಂಗ್ಗೆ. ಓಕೆ, <laughs> ಇದು ತೊಳಿತಾ ಇರೋ ಪ್ರೋಸೆಸ್ ಇದು.
ತೊಳಿತಾ ಇರೋದು ಇದು.
ಓಕೆ.
ಇದು ಬಟ್ಟೆ, ಇದು ಆಸಿಡ್ ನೀರಲ್ವಾ, ಇದು ಬ್ಲಾಕ್ ಇದೆ, ಇದರಿಂದ ತೊಳೆದ್ರೆ ಶೈನಿಂಗ್ ಆಗುತ್ತೆ.
ಶೈನಿಂಗ್ ಬರುತ್ತೆ.
ಅಷ್ಟೇ.
ಇದು ಆದಮೇಲೆ ನೆಕ್ಸ್ಟ್ ಎಲ್ಲಿ ಪ್ರೊಸೆಸ್ ಹೋಗುತ್ತೆ?
ನೆಕ್ಸ್ಟ್ ಇದು ನೀರಲ್ಲಿ ಹಾಕಿ ಹಾಕಬೇಕು.
ನೆಕ್ಸ್ಟ್ ನೀರಲ್ಲಿ ತೊಳಿತೀರ.
ನೀರಲ್ಲಿ ಹಾಕಿದ್ಮೇಲೆ ಎತ್ತಿ ಕಲ್ಲರ್ಗೆ ಹಾಕಿ, ಕಲ್ಲರಿಂದ ನೀರಿಗೆ ಹಾಕಿ ನೀರಿನ ಒಣಗಿಸ್ಬೇಕು ಮತ್ತೆ.
ನೋಡಿ ಫ್ರೆಂಡ್ಸ್, ಒನ್ಸ್ ವಾಶ್ ಆದಮೇಲೆ ಇದು ಡ್ರೈ ಮಾಡ್ತಾ ಇರುವಂಥದ್ದು. ಸೊ ನೆಕ್ಸ್ಟ್ ಪ್ರೋಸೆಸ್ ಬಂದು ಏನು ವಾಶ್ ಆಗಿದೆ ಈ ಥರ ಕಪ್ಗಳು, ಆ ಕಪ್ಪಿನ ಒಳಗಡೆ ಈ ಥರ ಸ್ಮಾಲ್ ಸ್ಮಾಲ್ ಡೈನ ಇನ್ಸರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಅದಾದ ನಂತರ ಇದು ನೆಕ್ಸ್ಟು ಕಪ್ಪಿಂದ ಕಳಸದ ಚೊಂಬು ಅಥವಾ ದಾನದ ಚೊಂಬು ಕನ್ವರ್ಟ್ ಆಗಿ ಯಾವ ಥರ ಆಗುತ್ತೆ ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಸ್ಪಿನ್ನಿಂಗ್ ಮಿಷಿನಲ್ಲಿ ಕಪ್ಪನ್ನು ಇನ್ಸರ್ಟ್ ಮಾಡಿ ಯಾವ ಥರ ಕನ್ವರ್ಟ್ ಆಗ್ತಾ ಇದೆ ಅಂತ ನೋಡಿ ಫ್ರೆಂಡ್ಸ್. ಸೊ ಒನ್ಸು ದಾನದ ಚೊಂಬಾಗಿ ಕನ್ವರ್ಟ್ ಆದ ನಂತರ ಯಾವ ಥರ ಇದೆ ಅಂತ ನೋಡಿ ಫ್ರೆಂಡ್ಸ್. ಸೊ ಈ ಥರ ಇದೆ. ಸೊ ಇದನ್ನು ತಗೊಂಡು ಏನು ಒಳಗಡೆ ಡೈ ಯಾವ ಥರ ಇದೆ ನೋಡಿ, ಈ ಥರ ಡೈನೆಲ್ಲನೂ ಒನ್ಸು ರಿಮೂವ್ ಮಾಡ್ತಾರೆ ಫ್ರೆಂಡ್ಸ್. ಇದನ್ನು ಯಾವ ಥರ ಅಂತ ನಾನು ತೋರಿಸ್ತೀನಿ ನೋಡಿ. ಸೊ ಎಲ್ಲ ಡೈನು ರಿಮೂವ್ ಮಾಡ್ತಾ ಇರುವಂಥದ್ದು ಇದು ನೋಡಿ ಫ್ರೆಂಡ್ಸ್. ಸೊ ಒನ್ಸು ಎಲ್ಲನೂ ರಿಮೂವ್ ಮಾಡೋದ್ಮೇಲೆ ಅದೇ ಡೈಸ್ಗಳನ್ನು ಎಲ್ಲ ಮತ್ತೆ ಬೇರೆ ಕಪ್ಗೆ ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಸೊ ಈ ಪಾರ್ಟ್ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇದು ಬಂದು ಕನ್ವರ್ಟ್ ಆಗಿರುವಂಥ ಒಂದು ಪಾರ್ಟು. ಸೊ ಹೇಗಿದೆ ನೋಡಿ ಫ್ರೆಂಡ್ಸ್. ಸೊ ಇದು ನೆಕ್ಸ್ಟು ಬಫಿಂಗ್ ಹೋಗುತ್ತೆ. ಸೊ ಬಫಿಂಗಲ್ಲಿ ಮತ್ತೆ ಶೈನಿಂಗ್ ಬರುತ್ತೆ ಫ್ರೆಂಡ್ಸ್. ಇದು ಅದನ್ನು ನಾನು ಯಾವ ಥರ ಅಂತ ತೋರಿಸ್ತೇನೆ. ಇದು ಏನು ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಪಾರ್ಟ್ ಬಂದು ನೆಕ್ಸ್ಟು ಬಫಿಂಗ್ ಪ್ರೊಸೆಸ್ಗೆ ಹೋಗುವಂಥ ಪಾರ್ಟ್ಸ್ಗಳು. ಸೊ ಈಗಲೇ ಈ ಥರ ಶೈನಿಂಗ್ ಇದೆ ನೋಡಿ ಫ್ರೆಂಡ್ಸ್. ಬಟ್ ಇನ್ನು ಬಫಿಂಗ್ ಆದಮೇಲೆ ಇನ್ನೂ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಸೊ ನಂತರ ಇದು ಬಂದು ಮಾರ್ಕೆಟಿಂಗ್ ಹೋಗುತ್ತೆ. ಸರ್, ಈಗ ಬಫಿಂಗ್ ಮಾಡೋದಾ ನೀವು?
ಇದು ಡೈ ಬಫಿಂಗ್ ಮಾಡೋದು ಇದು.
ಓಕೆ, ಇದು ಲಾಸ್ಟ್ ಫಿನಿಶಿಂಗು.
ಲಾಸ್ಟ್ ಫಿನಿಶಿಂಗ್ ಇದು.
ಇದಾದಮೇಲೆ ಮಾರ್ಕೆಟಿಂಗ್ ಹೋಗುತ್ತೆ.
ಮಾರ್ಕೆಟ್ಗೆ ಹೋಗುತ್ತೆ. ಡಿಸ್ಟ್ರಿಬ್ಯೂಟರ್ ಆಗಿ ಮಾರ್ಕೆಟ್ಗೆ ಹೋಗುತ್ತೆ. ಮಾರ್ಕೆಟಿಂದ ಅಂಗಡಿಗೆ.
ಓಕೆ, ಏನು ಪ್ರೈಸ್ ಇದೆ ಸರ್ ಇದು?
ಅಂಗಡಿನ ಇದು ಪ್ರೈಸು ಓನರ್ ಗೊತ್ತು, ಅದು ಓನರ್ ಗೊತ್ತು.
ಒಂದು ಪೀಸ್ಗೆ ಒಂದು ಪ್ರೈಸ್ ಏನಿದೆ? ಓಕೆ ಓಕೆ, ಬಫಿಂಗ್ ಮಾಡಿ.
ಹ್ಞೂ
ಒನ್ಸ್ ಶೇಪಿಂಗ್ ಆದಮೇಲೆ ಇದು ನೆಕ್ಸ್ಟ್ ಬಫಿಂಗ್ ಮಾಡ್ತಾ ಇರೋದು.
ಹ್ಞೂ
ಓಕೆ.
ನೋಡಿ, ಕಾಣಿಸ್ತಾ ಇದೆಯಾ?
ಈ ಬಫಿಂಗ್ ಮಾಡೋದ್ರಿಂದ ಒಳ್ಳೆ ಫಿನಿಶಿಂಗ್ ಬರುತ್ತೆ.
ಹ್ಮ್. ಪಳ ಪಳ ಅಂತ ಐತೆ.
ಸುತ್ತ ತಿರುಗಿಸಿ, ಅದು ತಿರುಗಿಸಿ ಹಂಗೆ.
ಹ್ಮ್.
ಸೊ ಈ ಪಾರ್ಟ್ ಏನು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದು ಆಫ್ಟರ್ ಬಫಿಂಗು. ಸೊ ಯಾವ ಥರ ಶೈನಿಂಗ್ ಬಂದಿದೆ ನೋಡಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿ ಶೈನಿಂಗ್ ಬಂದಿದೆ. ಸೊ ಇದು ಮಾರ್ಕೆಟ್ಗೆ ಹೋಗುತ್ತೆ ಫ್ರೆಂಡ್ಸ್. ಇದು ಒನ್ಸು ಪ್ಯಾಕೇಜಿಂಗ್ ಎಲ್ಲ ಆದಮೇಲೆ ನಾವೇನು ಅಂಗಡಿಗಳಲ್ಲೆಲ್ಲ ತಗೋತೀವಿ ಇದೆ ಫ್ರೆಂಡ್ಸ್. ಇದು ನೋಡಿ ಯಾವ ಥರ ತುಂಬ ಚೆನ್ನಾಗಿದೆ ಅಂತ.